ಸ್ನೇಹಿತರೆ, ನಿಮ್ಮನೆ ಎಷ್ಟೇ ಚಿಕ್ಕದಿರಲಿ ದೊಡ್ಡದಿರಲಿ ಇನ್ನಷ್ಟು ದೊಡ್ಡದಾಗಿ ಕಾಣುವಂತೆ ಮಾಡಬೇಕು ಅಂತಂದರೆ ನೀವು ಒಂದು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಮಾಡುವ ಚಿಕ್ಕ ಬದಲಾವಣೆಯಿಂದ ದೊಡ್ಡದಾಗಿ ಕಾಣುವಂತೆ ಮಾಡ್ಬೋದು. ನಿಮ್ಮ ಮನೆ ಕಂಪ್ಲೀಟ್ ಆಗಿದ್ರೂ ಕೂಡ ಮನೆ ದೊಡ್ಡದಾಗಿ ಕಾಣುವಂತೆ ಮಾಡ್ಕೊಳ್ಬೋದು. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೋಡಿ, ನೀವು ಈ ವಿಡಿಯೋ ಪೂರ್ತಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ಯಾವ ಬದಲಾವಣೆ ಮಾಡಬೇಕು ಅಂತ. ಹಾಗೆ ನೋಡಿ, ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟಲ್ಲಿ ಕೇಳಿದರು ಹದಿಮೂರು ಬೈ ಇಪ್ಪತ್ತೆರಡರ ಮನೆ ಪ್ಲ್ಯಾನಿಂಗ್ ಬೇಕಂತ. ಅವರು ಹೇಳಿರುವ ಪ್ರಕಾರ ಒಂದು ನಕ್ಷೆ ರೆಡಿಯಾಗಿದೆ ನೋಡಿ. ಇದು ಚಿಕ್ಕ ಪ್ಲೇಸಸ್ ಆಗಿರುವುದರಿಂದ ಈ ರೀತಿ ಪ್ಲ್ಯಾನನ್ನು ಮಾಡ್ಕೊಳ್ಬೇಕಾಗುತ್ತೆ. ಹದಿಮೂರು ಬೈ ಇಪ್ಪತ್ತೆರಡರಲ್ಲಿ ಮನೆ ಪ್ಲ್ಯಾನಿಂಗ್ ಸಿಂಪಲ್ಲಾಗಿ ಪ್ಲ್ಯಾನನ್ನು ಮಾಡಿ ರೆಡಿಯಾಗಿ ಮಾಡಿರುವಂತಹದ್ದು ನೋಡಿ. ಇದು ಮನೆಯ ಮುಂಭಾಗ ಇಲ್ಲಿರುತ್ತೆ, ಇಲ್ಲಿ ಬರುತ್ತೆ. ಇದು ನೋಡಿ ಸೀಟ್ ಔಟ್ ನೋಡಿ, ನಾಲ್ಕು ಇಂಟು ಹದಿಮೂರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇದು ಇಲ್ಲಿ ಪ್ರಧಾನ ಬಾಗಿಲು ಡೋರ್ ಇಲ್ಲಿ ಬರುವಂತಹದ್ದು. ಹಾಗೆ ಇಲ್ಲಿ ನೋಡಿ, ಫಸ್ಟ್ ಇಲ್ಲಿ ಹಾಲಲ್ಲಿ ಪೂಜಾ ರೂಮ್ ನೋಡಿ ನಾಲ್ಕು ಇಂಟು ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲೇ ಒಂದು ಪೂಜಾ ರೂಮಲ್ಲಿ ಚಿಕ್ಕ ವಿಂಡೋ ಕೂಡ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ, ಹಾಲ್ ಮತ್ತು ಡೈನಿಂಗ್ ಮಧ್ಯದಲ್ಲಿ ಇಲ್ಲಿ ನೀವು ಗೋಡೆಯನ್ನು ತಗೊಳ್ಳೋದಾದರೆ ತುಂಬ ಚಿಕ್ಕ ಪ್ಲೇಸಸ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಓಪನ್ ಆಗಿ ಇಟ್ಕೊಳ್ಬೇಕಾಗುತ್ತೆ. ಓಪನ್ ಆಗಿ ಇಟ್ಕೊಳ್ಳೋದ್ರಿಂದ ಕೂಡ ಪ್ಲೇಸನ್ನು ಉಳಿಸ್ಕೊಳ್ಬೋದು. ಹಾಗೆ ನೋಡಿ, ಕಿಚನ್ ನೋಡಿ, ಈ ಕಡೆ ಏಳು ಫೀಟ್ ಸ್ಟ್ಯಾಂಡ್, ಈ ಕಡೆ ಆರು ಫೀಟಲ್ಲಿ ಕಿಚನ್ ಸ್ಟ್ಯಾಂಡನ್ನು ತಗೊಳ್ಬೇಕಾಗುತ್ತೆ. ಈ ಕಡೆ ಗ್ಯಾಸ್ ಸ್ಟವ್ ಬರುವಂತಹದ್ದು. ಹಾಗೆ ಈ ಸೈಡ್ ಬೇಸಿನ್ ಇಟ್ಟು ಪ್ಲ್ಯಾನನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಇದರ ಮಧ್ಯದಲ್ಲಿ ಇಲ್ಲೊಂದು ವಿಂಡೋ ಇಟ್ಕೊಳ್ಬೇಕು. ಹಾಗೆ ಈ ಸ್ಟ್ಯಾಂಡ್ ಮಧ್ಯದಲ್ಲೂ ಕೂಡ ಒಂದು ಚಿಕ್ಕ ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ, ಇಲ್ಲಿ ಡೈನಿಂಗಲ್ಲಿ ನೀವು ಗೋಡೆ ತಗೊಳ್ಳೋದು ತಗೊಂಡ್ರೆ ತುಂಬ ಚಿಕ್ಕ ಕಿಚನ್ ಕೂಡ ಚಿಕ್ಕದಾಗಿ ಬಿಡುತ್ತೆ. ಹಾಗಾಗಿ ನೀವು ಇಲ್ಲಿ ಒಂದು ಕರ್ಟನನ್ನು ಹಾಕೊಂಡ್ರೆ ತುಂಬ ಪ್ಲೇಸಸ್ ಕೂಡ ಉಳಿಸ್ಬೋದು. ನಿಮಗೆ ಬೇಕಾದಾಗ ಹಾಕ್ ಹಾಕ್ಕೊಂಡು ಬೇಡದಿದ್ದಾಗ ಸರ್ಸ್ ಕೂಡ ಇಟ್ಕೊಳ್ಬಹುದು. ಇದು ಒಂದು ಐಡಿಯಾ ಒಳ್ಳೆಯದಾಗಿದೆ. ಹಾಗೆ ನೋಡಿ, ಹಾಲ್ನಲ್ಲಿ ಇಲ್ಲಿ ಒಂದು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ವಾಶ್ರೂಮ್ ನೋಡಿ, ಇಲ್ಲಿ ಆರು ಇಂಟು ಆರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ವಾಶ್ರೂಮ್ ಡೋರ್ ಇಲ್ಲಿ ಏನಿ ಮೆಟ್ಲ ಅಡಿಭಾಗದಲ್ಲಿ ಡೋರ್ ಬರುವಂತಹದ್ದು. ಹಾಗೆ ನೀವು ಹೊರಗಡೆ ಹೋಗಲಿಕ್ಕೆ ಡೋರ್ ಇಟ್ಕೊಳ್ತೀರಾ ಅಂದರೆ ಇಲ್ಲೇ ಡೋರ್ ಇಟ್ಕೊಳ್ಬೋದು. ನಿಮಗೆ ಯಾವ ಕಡೆ ಡೋರ್ ಇಡೋದಕ್ಕೆ ಪ್ಲೇಸ್ ಸಿಗುತ್ತೋ ಅಲ್ಲಿ ಇಟ್ಕೊಳ್ಬೋದು. ಹಾಗೆ ನೋಡಿ, ಏನಿ ಮೆಟ್ಲು ನೋಡಿ ಎರಡೂವರೆ ಫೀಟಲ್ಲಿ ಯು ಶೇಪಲ್ಲಿ ತಗೊಳ್ಬೇಕಾಗುತ್ತೆ. ಯು ಶೇಪಲ್ಲಿ ತಗೊಂಡು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಮೆಟ್ಲಂತೂ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಬೇಕಾಗುತ್ತೆ. ಹಾಗೆ ನೀವು ಈ ಪ್ಲ್ಯಾನನ್ನು ಆಯ್ಕೆ ಮಾಡ್ಕೊಳ್ಳೋದಾದರೆ ಇಂಜಿನಿಯರ್ ಸಹಾಯ ಪಡ್ಕೊಂಡ್ರೆ ಉತ್ತಮವಾಗಿರುತ್ತೆ. ಇಂಜಿನಿಯರ್ ಸಹಾಯವಿಲ್ಲದೆ ನೀವು ಮನೆ ಕಟ್ತಿದ್ದೀರಾ ಅಂತಂದರೆ ಸೆಂಟ್ರಿಂಗ್ ಮೇಸ್ತ್ರಿಯನ್ನು ಮೇಸ್ತ್ರಿಯ ಸಲಹೆಯನ್ನು ಪಡ್ಕೊಂಡು ಈ ಮೆಟ್ಟಿಲನ್ನು ಇಡುವ ಪ್ಲ್ಯಾನನ್ನು ಮಾಡಿಕೊಂಡ್ರೆ ಇನ್ನೂ ತುಂಬ ಉತ್ತಮವಾದ ಮಾಹಿತಿ ಸಿಗುತ್ತೆ. ಹಾಗೆ ಈ ಕಡೆ ರೂಮ್ ನೋಡಿ, ಈ ಕಡೆ ಇಲ್ಲಿಂದ ಒಂಬತ್ತು ಫೀಟಲ್ಲಿ ರೂಮ್ಗೆ ಇಲ್ಲಿ ಕನ್ಸೀಲ್ಡ್ ಬೀಮನ್ನು ಇದು ಈ ಬೀಮ್ಗೆ ಅಟ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಈ ರೂಮ್ ಕೂಡ ಏಳು ಇಂಟು ಒಂಬತ್ತರಲ್ಲಿ ಇರೋದ್ರಿಂದ ಈ ಗೋಡೆ ಕೂಡ ಹಾಗೆ ಬರೋದ್ರಿಂದ ಇಲ್ಲಿ ಕನ್ಸೀಲ್ಡನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ಹಾಲ್ ಮಾಡೋದಾದರೆ ಇಲ್ಲಿ ನೀವು ಸ್ಟೀಲ್ ಗ್ಯಾಲರಿ ಇಟ್ಟು ಎಲ್ ಶೇಪಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಇದು ಕೂಡ ರೂಮ್ ಮಾಡ್ಕೊಳ್ತೀವಿ ಅನ್ನೋದಾದರೆ ಇಲ್ಲಿ ಎಲ್ ಶೇಪಲ್ಲಿ ನೀವು ಕನ್ಸೀಲ್ಡ್ ಬೀಮನ್ನು ಹಾಕ್ಕೊಂಡು ಈ ಬೀಮ್ಗೆ ಅಟ್ಯಾಚ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನಿಮಗೆ ಇದು ಮೆಟ್ಲು ಮಾಡುವಾಗ ಸ್ವಲ್ಪ ಅಡ್ಜ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಬೇಕಾಗುತ್ತೆ. ಈ ಮೆಟ್ಲು ಮಾಡುವಾಗ ನಿಮಗೆ ಸೆಂಟ್ರಿಂಗಿಗಂತೂ ತುಂಬಾ ಐಡಿಯಾಗಳಿರುತ್ತೆ, ನೀವು ಅವರನ್ನು ವಿಚಾರಿಸ್ಕೊಂಡು ಮಾಡಿದ್ರೆ ತುಂಬಾ ಉತ್ತಮವಾಗಿರುತ್ತೆ. ನೋಡಿ, ಸೆಕೆಂಡ್ ಫ್ಲೋರ್ಗೆ ಹೋಗಲಿಕ್ಕೆ ಎರಡೂವರೆ ಫೀಟ್ನ ಮೆಟ್ಟಿಲನ್ನು ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಮೆಟ್ಟಿಲ ಹತ್ರ ಇಲ್ಲಿ ರೂಮ್ ಡೋರ್ ಬರುವಂತಹದ್ದು. ಈ ರೂಮ್ ನೋಡಿ ಏಳು ಇಂಟು ಒಂಬತ್ತರಲ್ಲಿ ಸಿಗುತ್ತೆ. ಹಾಗೆ ಇದು ವಾಶ್ರೂಮ್ ಆರು ಇಂಟು ಆರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ವಾಶ್ರೂಮ್ ಬೇಡ ಅಂತ ಅನ್ನೋದಾದರೆ ನೀವು ಇದು ಕೂಡ ಇಡೀದನ್ನು ಸೇರಿಸ್ಕೊಂಡು ರೂಮು ಎಲ್ ಶೇಪಲ್ಲಿ ರೂಮನ್ನು ಮಾಡ್ಕೊಳ್ಬಹುದಾಗಿದೆ. ನಿಮ್ಗೆ ಇಲ್ಲಿ ವಾಶ್ರೂಮ್ ಬೇಕಂತ ಅನ್ನೋದಾದರೆ ಇದೇ ರೀತಿಯನ್ನು ಮಾಡಿಕೊಂಡ್ರೆ ಈ ರೂಮ್ ನೋಡಿ ಏಳು ಇಂಟು ಒಂಬತ್ತರಲ್ಲಿ ಸಿಗುತ್ತೆ. ಹಾಗೆ ರೂಮಲ್ಲಿ ನೋಡಿ ಇಲ್ಲೊಂದು ವಿಂಡೋ ಇಲ್ಲೊಂದು ವಿಂಡೋ ಬರುತ್ತೆ. ವಾಶ್ರೂಮಲ್ಲಿ ಕೂಡ ಎರಡು ವಿಂಡೋ ಬರುತ್ತೆ. ಡಬ್ಲು ಅಂತ ಎಲ್ಲೂ ಬರೆದಿರೋ ಬರೆದಿದೆಯೋ ಅಲ್ಲೆಲ್ಲ ವಿಂಡೋ ಬರುತ್ತೆ. ಹಾಗೆ ನೋಡಿ ಡೋರು ಇಲ್ಲಿ ಹಾಲ್ಗೆ ಬರಲಿಕ್ಕೆ ಇಲ್ಲಿ ಡೋರು ಇಟ್ಟಿರುವಂತಹದ್ದು. ಈ ಹಾಲ್ ನೋಡಿ ಒಂಬತ್ತು ಇಂಟು ಹತ್ತುವರೆಯಲ್ಲಿ ಸಿಗುತ್ತೆ. ಈ ಹಾಲಲ್ಲಿ ಕೂಡ ಒಂದು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿ ಗಾಳಿ ಮತ್ತು ಬೆಳಕು ಕೂಡ ಬರುತ್ತೆ. ಹಾಗೆ ನೋಡಿ ಇಲ್ಲಿಂದ ಬಾಲ್ಕನಿಗೆ ಬರುವಾಗ ಇಲ್ಲಿ ಡೋರ್ ಇಟ್ಟಿರುವಂತಹದ್ದು. ಈ ಬಾಲ್ಕನಿ ನೋಡಿ ನಾಲ್ಕು ಇಂಟು ಹದಿಮೂರಲ್ಲಿ ಸಿಗುತ್ತೆ. ಇಲ್ಲೊಂದು ವಿಂಡೋ ಇಟ್ಕೊಳ್ಬೇಕಾಗುತ್ತೆ. ಚಿಕ್ಕ ವಿಂಡೋ ಬರುತ್ತೆ ಇಲ್ಲಿ ಕೂಡ. ಹಾಗೆ ಈ ಕಡೆ ಕೂಡ ಚಿಕ್ಕದಾದ ಒಂದು ವಿಂಡೋ ಬರುತ್ತೆ. ಹಾಗೆ ನೀವು ಇಲ್ಲಿ ನೋಡಿ ಫಸ್ಟ್ ಫ್ಲೋರಲ್ಲಿ ನೋಡಿ ಏಣಿ ಮೆಟ್ಲು ಯಾವ ರೀತಿ ಬರುತ್ತೆ ಅಂತ ನೋಡಿಕೊಂಡು ಇಲ್ಲೂ ಒಂದು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ಪೂಜಾ ರೂಮಲ್ಲೂ ಕೂಡ ಒಂದು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಈ ವಿಂಡೋ ಫಿಕ್ಸ್ ವಿಂಡೋ ಆಗಿರಬೇಕು. ಈ ಇಲ್ಲಿ ಚಾನಲ್ ಗ್ಲಾಸ್ ಹಾಕಿ ಫಿಕ್ಸ್ಡ್ ವಿಂಡೋನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಪೂಜಾ ರೂಮ್ ಆಗಿರೋದ್ರಿಂದ ಈ ಕಡೆ ಮತ್ತು ಈ ಕಡೆ ಎರಡೂ ಕಡೆ ಕೂಡ ನೀವು ಸೇಮ್ ಸೈಜಲ್ಲಿ ವಿಂಡೋನ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಈ ವಿಡಿಯೋ ನೋಡಿದಾಗ ನಿಮಗೊಂದು ಐಡಿಯಾ ಕೂಡ ಬರಬಹುದು. ಇದನ್ನೇ ಕೆಲವು ಐಡಿಯಾವನ್ನು ಸೆಲೆಕ್ಟ್ ಕೂಡ ಮಾಡ್ಕೊಳ್ಬೋದು. ಇಲ್ಲಾಂತಂದರೆ ಇದೇ ಇಷ್ಟವಾಯ್ತಂದರೆ ಇದೇ ರೀತಿ ಕೂಡ ಮಾಡ್ಕೊಳ್ಬೋದು ನೀವು. ಹಾಗೆ ನೋಡಿ ನೀವು ಯಾವ ರೀತಿ ಮನೆ ಪ್ಲ್ಯಾನನ್ನು ಆಯ್ಕೆ ಮಾಡ್ಕೊಳ್ತೀರೋ ಹಾಗೆ ನಿಮ್ಮ ಮನೆ ರೂಪುಗೊಳ್ಳುತ್ತದೆ. ಹಾಗೆ ನೋಡಿ ನೀವು ಏಣಿ ಮೆಟ್ಲನ್ನು ಯಾವ ರೀತಿ ಪ್ಲ್ಯಾನನ್ನು ಆಯ್ಕೆ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ತೀರೋ ನಿಮ್ಮ ಆಯ್ಕೆಯಾಗಿದೆ ಅದು. ನೋಡಿ ಸ್ನೇಹಿತರೆ, ಚಿಕ್ಕ ಮನೆ ದೊಡ್ಡದಾಗಿ ಕಾಣಬೇಕು ಅಂತಂದರೆ ಯಾವ ಪ್ಲ್ಯಾನನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅನ್ನೋದಾದರೆ ನೋಡಿ ತುಂಬಾ ಸಿಂಪಲ್ ಆಗಿದೆ. ನಿಮ್ಮ ಮನೆ ಕಂಪ್ಲೀಟ್ ಆಗಿದ್ದರೂ ಕೂಡ ನೀವು ಹೀಗೆ ಕೂಡ ಮಾಡ್ಕೊಳ್ಬೋದು. ನಿಮ್ಮ ಮನೆ ಎಷ್ಟೇ ದೊಡ್ಡದಿದ್ದರೂ ಚಿಕ್ಕದಿದ್ದರೂ ಇನ್ನೂ ದೊಡ್ಡದಾಗಿ ಕಾಣುತ್ತೆ. ಹಾಗೆ ನೋಡಿ ನೀವು ಇದಕ್ಕೆ ಲಾಂಬಿ ಫಿನಿಶಿಂಗ್ ವರ್ಕ್ ಮಾಡ್ತಿದ್ದೀರಾ ಅಂತಂದರೆ ತುಂಬ ಒಳ್ಳೆಯದು. ಮತ್ತು ಇದಕ್ಕೆ ರಾಯಲ್ ಶೈನ್ ಪೇಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ, ಇನ್ನೂ ತುಂಬ ಚೆನ್ನಾಗಿ ಹೊಳೆಯುತ್ತೆ ಕೂಡ. ಇಲ್ಲ ಅಂತಂದರೆ ಸಾದಾ ಗೋಡೆ ಮೇಲೆ ಪೇಂಟ್ ಮಾಡುತ್ತಾದರೂ ಓಕೆನೇ. ಆದರೆ ನೋಡಿ, ಎಲ್ಲ ಕಡೆಗೆ ನೀವು ಲೈಟ್ ಕಲರನ್ನೇ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಎನಿಮೆಟ್ಲೆ ಬಾರ್ಡ್ರ್ ಮತ್ತು ಪೂಜಾ ರೂಮ್ ಗೋಡೆ, ಹಾಗೆ ಇಲ್ಲಿ ಕಿಚನ್ನಲ್ಲಿ ಏಳು ಫೀಟ್ನಲ್ಲಿ ಸಿಗುವಂತಹ ಗೋಡೆ ಮಾತ್ರ ಡಾರ್ಕ್ ಕಲರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಉಳಿದೆಲ್ಲ ಗೋಡೆಗಳನ್ನು ನೀವು ಲೈಟ್ ಕಲರನ್ನೇ ಸೆಲೆಕ್ಟ್ ಮಾಡಿಕೊಂಡ್ರೆ ಇನ್ನೂ ತುಂಬ ದೊಡ್ಡದಾಗಿ ಕಾಣುತ್ತೆ ಮನೆ. ಹಾಗೆ ನೀವು ಫಸ್ಟ್ ಫ್ಲೋರಲ್ಲಿ ಯಾವ ರೀತಿ ಕಲರನ್ನು ಸೆಲೆಕ್ಟ್ ಮಾಡ್ತೀರೋ ಅದೇ ರೀತಿ ಸೆಕೆಂಡ್ ಫ್ಲೋರಲ್ಲೂ ಕೂಡ ಅದೇ ಪೇಂಟನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ, ಇನ್ನೂ ತುಂಬ ದೊಡ್ಡದಾಗೆ ಕಾಣುತ್ತೆ. ಹಾಗೆ ನೋಡಿ, ನಿಮ್ಮ ಮನೆ ಎಷ್ಟು ಚಿಕ್ಕದಿದ್ರೂ ಕೂಡ ಪೇಂಟ್ ಮುಗ್ದಿದ್ರೂ ಕೂಡ ಇನ್ನೊಂದು ಸಲ ಪೇಂಟ್ ಮಾಡುವಾಗ ಈ ರೀತಿ ಪೇಂಟ್ ಮಾಡುವುದನ್ನು ಆಯ್ಕೆ ಮಾಡಿಕೊಂಡ್ರೆ ಮನೆ ದೊಡ್ಡದಾಗಿ ಕಾಣುತ್ತೆ. ಹಾಗೆ ನೋಡಿ, ನೀವು ಯಾವ ಕಲರನ್ನು ಸೆಲೆಕ್ಟ್ ಮಾಡಬೇಕು ಅಂತ ಅನ್ನೋದಾದರೆ ಲೈಟ್ ಪಿಂಕ್ ಕಲರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಲೈಟ್ ಪಿಂಕ್ ಕಲರ್ ಅಂದರೆ ವೈಟ್ ಕಲರಲ್ಲೇ ಇರುತ್ತೆ, ಸ್ವಲ್ಪನೇ ಲೈ ಲೈಟಾಗಿ ಪಿಂಕ್ ಇರುತ್ತೆ, ಅದು ತುಂಬಾ ಬೆಳಕು ಕೂಡ ಬರುತ್ತೆ. ಹೀಗೆ ಮಾಡೋದ್ರಿಂದ ಮನೆ ಪ್ರಶಾಂತವಾಗಿರುತ್ತೆ. ನೋಡಿ, ನಿಮಗೆ ಲೈಟ್ ಪಿಂಕ್ ಕಲರ್ ಇಷ್ಟವಾಗಿಲ್ಲ ಅಂತ ಅನ್ನೋದಾದರೆ ನೀವು ಯಾವ ಕಲರ್ ಆದರೂ ಲೈಟಲ್ಲೇ ವೈಟ್ ಕಲರಲ್ಲೇ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲಿ ನಿಮಗೆ ಬೇಕಾದ ಕಲರನ್ನು ಲೈಟಾಗಿ ಸೆಲೆಕ್ಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಲೈಟ್ ಗ್ರೀನ್, ಲೈಟ್ ಪಿಂಕ್, ಈ ಥರ ಲೈಟ್ ಬ್ಲೂ, ಸ್ಕೈ ಬ್ಲೂ, ಈ ಥರ ಲೈಟಾಗಿ ಇರುವಂತಹ ಕಲರನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಮನೆ ತುಂಬ ದೊಡ್ಡದಾಗಿ ಕಾಣುತ್ತೆ ಹಾಗೂ ತುಂಬಾ ಬೆಳಕು ಕೂಡ ಇರುತ್ತೆ. ಹಾಗೆ ಚಿಕ್ಕ ಮನೆ ದೊಡ್ಡದಾಗಿ ಕಾಣಬೇಕಂದ್ರೆ ಯಾವ ರೀತಿ ಸಣ್ಣ ಬದಲಾವಣೆಯನ್ನು ಮಾಡಬೇಕು ಅಂತ ತಿಳಿದುಕೊಂಡ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.